ಮಂಗಲ ಗ್ರಾಮ ಪಂಚಾಯಿತಿ ನೂತನ ಸಭಾಭವನ ಉದ್ಘಾಟನೆ. ಚಾಮರಾಜ ತಾಲೂಕಿನ ಮಂಗಲ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ಸಭಾಭವನವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಎಸ್ ಅಣ್ಣಪ್ಪ ಸ್ವಾಮಿ ಉದ್ಘಾಟಿಸಿದರು. ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿಯ ಹದಿನೈದು ಹಣಕಾಸು ಯೋಜನೆಯಡಿಯಲ್ಲಿ ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರು ವೆಚ್ಚದಲ್ಲಿ ಸಭಾಭವನವನ್ನು ನಿರ್ಮಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಕಚೇರಿಯ ಸಭೆ ಸಮಾರಂಭಗಳು, ತರಬೇತಿ ಕಾರ್ಯಕ್ರಮಗಳನ್ನು ಮಾಡಲು ಅನುಕೂಲವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷೆ ಸುಮಾ, ಸದಸ್ಯರಾದ ಪಿ ಸುರೇಶ್, ಎಂ ಮಹೇಶ್, ಶ್ರುತಿ ನಾರಾಯಣಸ್ವಾಮಿ, ಶಶಿಧರ್, ಮಂಜು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆದಿಶೇಷಮೂರ್ತಿ, ಉಪಾರ ಮುಖಂಡ ಬಗಳಿ ರೇವಣ್ಣ, ಲೆಕ್ಕ ಸಹಾಯಕ ಮಲ್ಲೇಶ್, ಬಿಲ್ ಕಲೆಕ್ಟರ್ ಕೃಷ್ಣ, ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, N K S T V four, Chamarajanagar.
ಸಭಾಂಗಣ ಕೊರತೆ ಆಗಿರೋದ್ರಿಂದ ಈ ನಾ ಈ ಹದಿನೈದು ಹಣಕಾಸಿನಲ್ಲಿ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಹಾಕೊಂಡು ಈ ಮೇಲ್ಗಡೆ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷರುಗಳಿಗೆ ಜಾಗ ಕೊರತೆ ಆಗಿರೋ ಕಾರಣದಿಂದ ಈ ಅಮೌಂಟ್ ಹಾಕಿ ಇದನ್ನು ಸಭಾಂಗಣ ಮಾಡಿದ್ದೀವಿ. ಅದಾಗಿ ಈ ಸಭೆ ಸ- ಸ- ಬೇರೆ ಕಾರ್ಯಕ್ರಮಗಳು ಮತ್ತು ಈ ಅಂಗವಿಕಲ ಕಾರ್ಯಕ್ರಮ ಮತ್ತು ಬೇರೆ ಕಾರ್ಯಕ್ರಮಗಳು ಮತ್ತು ಆಸ್ಪತ್ರೆ ಕಾರ್ಯಕ್ರಮಗಳು ಇದ್ದಾಗ ನಮ್ಮ ಕೆಳಗಡೆ ಜಾಗ ಕೊರತೆ ಆಗಿತ್ತು.
ಹ್ಞೂ
ಆ ಕಾರಣಕ್ಕೋಸ್ಕರ ಸಭಾಂಗಣ ಮಾಡಿ ಮತ್ತು ಸಾರ್ವಜನಿಕರ ಸಭೆಗಳನ್ನು ಕರೆಯೋಕ್ಕೆ ಒಂದು ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಸಭೆ ಸಭಾಂಗಣವನ್ನು ಮಾಡಿದ್ವಿ. ಅದಾಗಿ ಈ ಅಮೌಂಟ್ ಇದನ್ನು ಮಾಡಿದ್ವಿ.
ಸರ್, ತಮ್ಮ ಹೆಸರು?
ಸರ್, ಎಂ ಎಸ್ ಅಣ್ಣಪ್ಪಸ್ವಾಮಿ ಅಂತ, ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಹಾಂ, ಏನೇ ಸರ್?